ಏನು ಫೈನಲ್ ಕಣ ಐತಿ, ನೀವು ಒಳ್ಳೆ ಓಡಾಡಿ ಕುಂತ್ ಬಂದ್ರು ನಾವು ಬಡಗಿ ತಗೊಂಡ್ ಒಳಗ್ ಸೈಡ್ ಆಗಬಾರ್ದ. ಸರಿ ರೀ ಎಲ್ಲಾರು ಬಡಿಗೆ ಮಾತ್ರ ಲೇಟ್
ಹಂಗಂದಿಲ್ಲ.
ಸಾಯ್ ಫೋನ್ ಸಾಯ್ ಐತೆ.
ಬೀಳ್ತಾವ.
ಹಂಗಲ್ಲ, ಹಂಗ ಕಡಿಮೆ ಬಿಡ್ತಾನ ಫೋನ್.
ಸರಿ ರೀ ಎಲ್ಲಾರು ಹಚ್ಚ ನಿಂದ್ರಿ.
ಕಮಿಟಿ ಅವರು ದಂಡಿಗೆ ನಿಲ್ರಿ, ಎಲ್ಲಾರು ದಂಡಿಗೆ ನಿಲ್ರಿ. ಅಧ್ಯಕ್ಷರ ಅವ್ರನ್ನೆಲ್ಲ ಒಂದಿಟ್ಟ ಚಾರ್ಜ್ ಮ್ಯಾಗ ತೋರಿ ಈಗ.
ಫೋನ್ ಭಾಳ ಗರಂ ಆಗೈತೆ ಮಂದ್ಯ.
ಸ್ವಲ್ಪ ಏನ್ಸಾರ್ರಿ, ಇನ್ನ ಜಾಗ ಖಾಲಿ ಐತಿ ಏನ್?
ಏಯ್, ಫೋನ್ ಭಾಳ ಗರಂ ಆಗೈತೆ, ಫೋನ್ ಭಾಳ ಗರಂ ಆಗೈತೆ.
ಇನ್ನೊಂದ್ ಸ್ವಲ್ಪ ಏನ್ಸಾರ್ರಿ ರಮೇಶ.
ನಂದ ನಂದಿನ ಅವ್ರ ಹನ್ನೆರಡು ನೂರ
ಸೌಂಡ್ ಇಡೋಣ
ಅಣ್ಣ, ಯಾರಿಗಾರ ಡೌಟ್ ಬಂದ್ರು ವೇಟ್ ಬೇಕಾದಾಗ ಚೆಕ್ ಮಾಡ್ಕೋಬಹುದು. ಫೈನಲ್ ನಡ್ದೈತಿ, ಬರ್ರಿ ಅಣ್ಣ.
ನೋಡ್ರಿಲಿ, ನೋಡ್ರಿಲಿ, ಎರಡು ಗಾಡಿ ಈಗ ಏನ್ ಚೆಕ್ ಮಾಡ್ಕೋತೀರಿ ಎಲ್ಲ ಮಾಡ್ಕೋರಿ, ಆಮೇಲೆ ಏನು ತೊಂದ್ರೆ ಮಾಡ್ಬೇಡ್ರಿ. ನಮ್ ಕಡೆ ಅದ್ರದ್ದು ವಿಡಿಯೋ ಅದಾವು, ಬುಕ್ ಬರ್ದದ ಎಲ್ಲ ವೇಟ್ ಲಿಸ್ಟ್ ಐತಿ. ಆಮೇಲೆ ಯಾವ್ದೇ ರೀತಿ ಕಪ್ ಚುಕ್ಕಿ ಈ ಕಣಕ್ ಆಗ್ಬಾರ್ದು. ಬಹಳ ಯಶಸ್ವಿಯಾಗಿ
ಅಣ್ಣ, ಗಾಡಿ ಮಾಲಕ ಬಿಟ್ರಿ ಎಲ್ಲಾರು ಏನ್ ಸರಿ ಅಣ್ಣ? ಏ ಕಮಿಟಿ ಅವ್ರು ಏನ್ ಸರಿ ಅಣ್ಣ?
ಬರ್ರಿ ಎಲ್ಲಾರು ಇಲ್ಲಿ.
ಏನ ಕಮಿಟಿ ಅವ್ರು ಏನ್ ಸರಿ ಅಣ್ಣ? ಎಲ್ಲಾರು ಏನೈತೆ ಅಣ್ಣ? ಏನ?
ಕಮಿಟಿ ಹುಡುಗರು ಇಪ್ಪತ್ತು ಹುಡುಗರು ಅದಾರೆ, ಐವತ್ತು ಹುಡುಗರು ಒಳಗದಾರೆ. ಅಷ್ಟ್ರು ಚೈನ್ ಹಿಡ್ಕೊಂಡು ಇದ್ರ ಲೈನ್ಗೆ ದಂಡಿಗೆ ನಿಂದ್ರಿ. ಕೈ ಕೈ ಹಿಡ್ಕೊಂಡು ಚೈನ್ ಹಿಡ್ಕೊಂಡು ಅಟ್ರು ಮಂದಿ ದಂಡಿಗೆ ನಿಂದ್ರಿ.
ಹದಿಮೂರು ನೂರ ಹದಿಮೂರು.
ಬ್ಯಾಂಕ್
ಚೈನ್ ಹಿಡ್ಕೊಂಡ್ ನಿಂದ್ರಿ, ಅಷ್ಟ್ರು ಚೈನ್ ಹಿಡ್ಕೊಂಡ್ ರೌಂಡ್ ಆಗಿ ನಿಂದ್ರಿ. ಯಾರು ಹೊರ ಬರ್ತಾರ ಅನ್ನ
ಹ್ಞೂ, ಹಂಗೆ ಬರ್ದು ಬಂದ್ರ
ಎಲ್ಲಾರು ರೌಂಡ್ ಆಗಿ ನಿಂದ್ರಿ. ಕಮಿಟಿ ಹುಡುಗರೆಲ್ಲ
ಮ್ಯಾಟ್ ಭಾಳ ಸುಡದೈತಿ. ಆಮೇಲೆ ಸುಳ್ಳು ಮಗಂದ ಇದು.
ಕಾದೈತೆ ದೊಡ್ಡ ಕಾದೈತೆ ನಂದು ಯಾವ ಯಂತ್ರ ಐತಿ ನೀ ತರ್ಬೇಕ್ ನಂದು ಇದೇನಿಲ್ಲ ಪೂರ ಸಾಕೈತಿ. ನಾನು ನೋಡ ಮತ್ತೆ ಕಥಾ ಇಲ್ಲಿ ಬಿಸ್ಲಾಡ್ದೆ ನೋಡಿ ನೀ ನಂದ ಬಿಡ ಮಾಡ ನೀಟ್ ಮಾಡಿದ್ರು ನಾನು ಎಲ್ಲ ಬಿಟ್ಟು.
ಕುಂದ್ರಿ, ಮುಂದಿನ ಯಾರು ಕುಂತ್ ಬಿಡ್ರಿ, ಮುಂದಿನ ಯಾರು ಕುಂಡ್ರಿ,
ಗೌಡ್ಗಳಿಗೆ ಹೊರ ಹೋಗೈತನ ಎರಡನೇ ರೌಂಡ. ಇನ್ನ ಏನ್ ಆಡಿಸ್ತಾರಣ್ಣ?
ಕುಂದ್ರಿ ತೆಳಗ್, ಮುಂದಿನ ಯಾರು ತೆಳಗ್ ಕುಂಡ್ರಿ.
ಇನ್ನ ಯಾವ್ದು ಇನ್ನ ಇಲ್ಲ, ಫೈನಲ್ ಚಾಲೂ ಐತನ.
ಎರಡ್ ಲೈನ್ ತೆಳಗ್ ಕುಂತ್ರಿ ಅಂದ್ರೆ ಎಲ್ಲಾರು ಕಾಣ್ತೈತಿ.
ಕ್ರಾಂತಿಕಿರಿ ಹೊರಗೆ ಐತನ, ಫೈನಲ್ ಆಡತಾನ. ಫಸ್ಟ್ ಸೆಕೆಂಡ್ ಬಡ್ದಾಡತಾನ ನೋಡ.
ಚೌಡ್ಕಿ ಹಚ್ಪ ಕುಣಿತಾನ ಕೆಂತಮ್ಮ.
ಒಂದ್ ಈಟ್ ಹಾಡ ಹಚ್ಚಿರ ಬಟ್ಟ ಬೇಟ ಮಾಡಿ ನೀ ತೆಗಿ ಅದು ತೆಗಿ.
ಬ್ಯಾಡಗಪ್ಪಿ ಏನೋ ಹಚ್ಬೇಡ್ರಿ ಈಗ ಹಾಡ. ವೇಟ್ ಚೆಕ್ ಮಾಡತ್ತಾರ.
ಮುಂದ್ ಹೋಗಾಕ್ ಮೇಲಿಲ್ಲ ಸರ್ಕಾರ. ನೋಡಿಲ್ಲ ರಾಜು ಭಾಯ್, ಇಲ್ಲಿ ನೋಡಿಲ್ಲ ಮಂದಿನ ಸತ್ತ ಕೊಡಂಗಿಲ್ಲ ಮಂದಿ.